ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಬೈರತಿ ರಣಗಲ್ ಫ್ರೆಂಡ್, ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿದೆ, ಬೈರತಿ ರಣಗಲ್ ಆ, ಒಂದು ಅದ್ಭುತವಾದಂತಹ ಚಿತ್ರ ಮತ್ತು ಅದ್ಭುತವಾದ ಕಲೆಕ್ಷನ್ ಮಾಡಿರುವಂಥ ಚಿತ್ರ ಅಂತ ಹೇಳ್ಬೋದು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮತ್ತು ನರ್ತನ್ ಕಾಂಬಿನೇಷನ್ ಅಂತಹ ಚಿತ್ರ ಆ, ಬೈರತಿ ರಣಗಲ್ ಅಂತಲೇ ತಿಳಿಸ್ಬೋದು ಫ್ರೆಂಡ್. ಇಲ್ಲಿ ಗಳಿಕೆಯಲ್ಲೂ ಅದ್ಭುತವಾಗಿದೆ ಮತ್ತು ತೆಲುಗು, ತಮಿಳಲ್ಲೂ ಸಹ ಅಲ್ಲಿ ರಿಲೀಸ್ ಆಗಿ ಅದು ಒಂದು ಯಶಸ್ವಿ ಆ, ಕಾರಣ ಆಯಿತು. ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಮೊದಲನೇ ಐವತ್ತನೇ ದಿನ ಪೂರೈಸಿರುವ ಚಿತ್ರ ಆ, ಬೈರತಿ ರಣಗಲ್ ಅಂತ ಹೇಳ್ಬೋದು. ಏನು ಹೊಸ ವರ್ಷಕ್ಕೆ ಸುಮಾರು ಐವತ್ತು ಡೇಸ್ ಆಗಿ ನಾವು ಐವತ್ತೈದು ಡೇಸ್ ಕ್ಲೋಸ್ ಆಗಿದೆ. ಸದ್ಯಕ್ಕೆ ಈಗ ಐವತ್ತು ದಿನ ಕಂಪ್ಲೀಟ್ ಮಾಡಿ ಆ, ಆ, ನಿಂತಿರುವಂಥ ಚಿತ್ರ ಅಂತಲೇ ಹೇಳ್ಬೋದು. ಇದು ಹೊಸ ವರ್ಷದಲ್ಲಿ ಆ, ನಮ್ಮ ಬೈರತಿ ರಣಗಲ್ ಆ, ಐವತ್ತು ದಿನ ಪೂರೈಸಿದ ಮೊದಲ ಚಿತ್ರ ಅಂತಲೇ ಹೇಳಬೇಕು. ಅಂದರೆ ಡಿಸೆಂಬರ್ ತಿಂಗಳಲ್ಲಿ ರಿಲೀಸ್ ಆಯಿತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಅದ್ಭುತವಾದಂಥ ಬೈರತಿ ರಣಗಲ್ ಆ, ನಿಜವಾಗ್ಲೂ ಐವತ್ತು ದಿನ ಈ ವರ್ಷದ ಟಾಪ್ ಚಿತ್ರ ಅಂತಲೇ ಹೇಳ್ಬೋದು ಅಂತಲೇ ತಿಳಿಸ್ತೀನಿ ಫ್ರೆಂಡ್. ಈಗ ಸದ್ಯಕ್ಕೆ ಇದು ಮಾಹಿತಿ ಪ್ರಕಾರ ಐವತ್ತಾರು ಕೋಟಿ ಕಲೆಕ್ಷನ್, ಐವತ್ತೆಂಟು ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ಮಾಹಿತಿ ಬರುತ್ತೆ. ಹತ್ತತ್ರ ಅರವತ್ತು ಕೋಟಿ ಕಲೆಕ್ಷನ್ ಆಗಿದೆ. ಕೇವಲ ಹದಿನೈದು ಕೋಟಿಯಲ್ಲಿ ಆ ಚಿತ್ರ ಇದು ಆ, ಮಾಡಿರುವಂಥ ಚಿತ್ರ ಬೈರತಿ ರಣಗಲ್. ಅದೇ ಥರ ಶಿವರಾಜ್ ಕುಮಾರ್, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸಹ ಅಮೇರಿಕದಲ್ಲಿ ಆ, ಸ ಚಿಕಿತ್ಸೆಯಿಂದ ಪೂರ್ಣಗೊಂಡಿದ್ದಾರೆ. ಸದ್ಯಕ್ಕೆ ಅವರು ಒಂದು ಮೊನ್ನೆ ರೀಸೆಂಟಾಗಿ ಒಂದು ವಿಡಿಯೋನ ಸಹ ಕಳಿಸಿದಲ್ಲಿ ನಾನು ಪೂರ್ಣಗೊಂಡಿದ್ದೇನೆ, ನಾನು ಬರುವಾಗ ಡಬಲ್ ಧಮಾಕ ಆಗಿ ಬರ್ತೀನಿ ಅಂತ ಅಂದರು. ಅಂದರೆ ಎಲ್ಲ ಆ್ಯಕ್ಟಿಂಗ್ ಆಗಿರ್ಬೋದು, ಫೈಟಿಂಗ್ ಆಗಿರ್ಬೋದು, ಡ್ಯಾನ್ಸಿಂಗ್ ಆಗಿರ್ಬೋದು, ನಾನು ಮುಂಚೆ ಥರಗಿಂತ ಡಬಲ್ ಆಗಿ ಮಾಡ್ತೀನಿ ಮುಂದೆ ಅಂತ ಒಂದು ಉತ್ಸಾಹದಿಂದ ಹೇಳಿದರು ನಮ್ಮ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ಅಂತಲೇ ಹೇಳ್ಬೋದು. ಈಗ ಅದ್ಭುತವಾಗಿ ಅವರು ದೇವರು ಆ, ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ ಎಲ್ಲ ಅವ್ರಿಗೆ ಕೈ ಹಿಡಿದಿದೆ, ನಮಗೆ ಡಬಲ್ ಆಗಿ ನಾವು ಬರೋದು ಅಂತ ಪಕ್ಕ ತಿಳಿಸಿದ್ದಾರೆ ಅಂತ ಹೇಳ್ಬೋದು ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್. ಸದ್ಯಕ್ಕೆ ಬೈರತಿ ರಣಗಲ್ ಈ ವರ್ಷದ ಟಾಪ್ ಮೂವಿಯಲ್ಲಿ ಒಂದು. ಈ ವರ್ಷ ಈ ಎರಡು ಸಾವಿರದ ಇಪ್ಪತ್ತೈದು ಐವತ್ತು ದಿವಸ ಕಂಪ್ಲೀಟ್ ಕ್ಲೋಸ್ ಮಾಡಿ ಮುನ್ನುಗ್ಗಿ ಈಗ ಸದ್ಯಕ್ಕೆ ಥಿಯೇಟ್ರ್ಗಳಿಂದ ಹೊರಬಂದಿದೆ ಅಂತ ಕಾಣಿಸ್ತಾ ಇದೆ. ಸದ್ಯಕ್ಕೆ ಈಗ ಯಾವುದೇ ಥಿಯೇಟ್ರುಗಳೆಲ್ಲ ಸದ್ಯಕ್ಕೆ ಈಗ ಕಂಪ್ಲೀಟ್ ಇಪ್ಪತ್ತೈದು ಸಾವಿರದ ಎರಡು ಸಾವಿರದ ಇಪ್ಪತ್ತೈದರ ಮೊದಲನೇ ಚಿತ್ರ ಐವತ್ತು ಡೇಸ್ ಕಂಪ್ಲೀಟ್ ಮಾಡಿರುವಂಥ ಏಕೈಕ ಚಿತ್ರ ಅಂತಲೇ ಹೇಳ್ಬೋದು. ಬಟ್ ಹೋದ ವರ್ಷ ಆದಷ್ಟು ಯಾವ ಅಷ್ಟು ಗಳಿಕೆಯಲ್ಲಿ ಕಂಡಿರಲಿಲ್ಲ. ಬಟ್ ಈ ಸದ್ಯಕ್ಕೆ ಇದೇ ಗಳಿಕೆಯಲ್ಲಿ ಉತ್ತಮವಾದ ಚಿತ್ರ ಆ, ಬೈರತಿ ರಣಗಲ್ ಅಂತಲೇ ನಾವು ತಿಳಿಸ್ತೀನಿ. ಸದ್ಯಕ್ಕೆ ಇನ್ನು ಶಿವರಾಜ್ ಕುಮಾರ್ ಅವರು ಅಮೇರಿಕದಿಂದ ಸದ್ಯಕ್ಕೆ ಬರ್ತೀವಿ ಅಂತ ತಿಳಿಸಿದ್ದಾರೆ. ಏನೋ ಇದೇ ತಿಂಗಳಲ್ಲಿ ನಾವು ಬರ್ತೀವಿ ಅಂತ ತಿಳಿಸಿದ್ರು. ಬಟ್ ಇನ್ನು ಯಾವುದೇ ಥರ ದಿನಾಂಕ ಬಂದಿಲ್ಲ. ಹಾಗಾಗಿ ನಿಮಗೆ ನಾನು ಹೇಳ್ತೀನಿ ಅಂತ ಇಂಥ ನಿಮಗೆ ಹೊಸ ಹೊಸ ಅಪ್ಡೇಟ್ ಕೊಡ್ತೀನಿ. ಈಗ ಫಾರ್ಟಿ ಫೈವ್ ಶಿವರಾಜ್ ಕುಮಾರ್ ಮತ್ತು ಉಪೇಂದ್ರ ನಟನೆಯಾದಂತಹ ಮತ್ತು.
ರಿಷಬ್ ಶೆಟ್ಟಿ, ಸಾರಿ, ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮತ್ತು ಉಪೇಂದ್ರ ಅವರ ನಟಿಸಿರುವಂಥ ಫಾರ್ಟಿ ಫೈವ್ ಚಿತ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಹೊಸ ಚಾನಲ್ ಸಪೋರ್ಟ್ ಮಾಡಿ. ಇದೇ ಥರ ಅಂತ ನಿಮ್ಗೆ ಹೇಳ್ತೀನಿ. ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.